ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸಿಗಬೇಕಿದೆ ಕುರಿ ಮಾರುಕಟ್ಟೆಗೆ ಕಾಯಕಲ್ಪ. ಹೊಸದುರ್ಗದ ಕುರಿ ಮಾರುಕಟ್ಟೆಗೆ ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಕುರಿಗಳನ್ನು ವ್ಯಾಪಾರಕ್ಕೆ ತರಲಾಗುತ್ತಿದೆ. ಆದರೆ ಇಲ್ಲಿ ವ್ಯಾಪಾರಿಗಳು ಮತ್ತು ಗ್ರಾಹಕರಿಗೆ ಕುಡಿಯುವ ನೀರು, ಕುಳಿತುಕೊಳ್ಳಲು ಸೂಕ್ತ ಆಶ್ರಯದಂತಹ ಮೂಲಭೂತ ಸೌಕರ್ಯಗಳು ಇಲ್ಲದೆ ತೊಂದರೆ ಅನುಭವಿಸುವಂತಾಗಿದೆ. ಇದರಿಂದಾಗಿ ಕುರಿ ವ್ಯಾಪಾರಿಗಳು ಪರಿತಪಿಸುವಂತಾಗಿದೆ. ದಿನವಿಡೀ ನಿಂತಿರುವ ಮೂಕ ಪ್ರಾಣಿಗಳಿಗೆ ಕುಡಿಯುವ ನೀರು, ಮೇವು ಸಿಗುತ್ತಿಲ್ಲ ಎಂದು ರೈತರು ಅಳಲು ತೋಡಿಕೊಂಡಿದ್ದಾರೆ.
ಅಣ್ಣ, ತಳಿ ಏನು ಹೇಳ್ತೀರಾ ಇವಕ್ಕೆ? ಏ ಯಾವ ತಳಿ?
ಬಿಜಾಪುರ್.
ಬಿಜಾಪುರದ್ದು ಗಿಣಿಮುತಿ.
ಹಾ.
ಹಾಂ, ಏನು ರೇಟ್ ಹೇಳ್ತೀರಾ ಅಣ್ಣ ಒಂದು?
ಮಾಲಿದ್ದಗಣ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ, ಹತ್ತು ಸಾವಿರ ಮಾಲಿದ್ದಂಗೆ ವ್ಯಾಪಾರ.
ಹಾಂ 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 ಮೌಳಿ ಮೌಳಿ ಅಂತೀರಲ್ಲ ಇದಕ್ಕೆ?
ಹಾ, ಮೌಳಿ ಕುರಿ.
ಮೌಳಿ ಕುರಿ. ಎಂತ ಬರ್ತೀರಾ? ಬಿಜಾಪುರ ಅಂತ ಬರ್ತೀರಾ? ಅಣ್ಣ, ನಿಮ್ಮ ಹೆಸರು ಮತ್ತೆ ಫೋನ್ ನಂಬರ್ ಒಂದ್ಸರಿ ಅಣ್ಣ.
ನನ್ನ ಹೆಸರು Praveen.
ಒಂದು mobile number.
Nine double eight zero nine eight two three four two.
ಅಣ್ಣ, ಯಾವ ಅಣ್ಣ?